ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ತಾಂಡವ್ ಮುಂದೆ ಎಲ್ಲ ಸತ್ಯ ಕೂಡ ರಿವೀಲ್ ಆಗೇ ಬಿಡ್ತು. ಮನೆಯಲ್ಲಿ ರಣರಂಗ ರಂಪಾಟ ನಡೀತದ. ಈ ಕಡೆ ಏನಪ್ಪ ಆಯಿತು, ಹಾಗಿದ್ರೆ ಮುಂದೆ ಏನಾಗ್ತದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗುಂಡಣ್ಣ ಭಾಗ್ಯ ಹತ್ರ, ಅಮ್ಮ ನಾನು ತಪ್ಪು ಮಾಡಿಬಿಟ್ಟೆ ಅಮ್ಮ, ನಾನು ಸುಳ್ಳು ಹೇಳ್ಬಿಟ್ಟಿದ್ದೀನಿ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು ಅಂತ ಕೇಳ್ಕೊತಿದ್ದಾನೆ. ಏನು ಹೇಳ್ತಿದ್ಯಾ ಗುಂಡಣ್ಣ, ನೀನು ಸುಳ್ಳು ಹೇಳಿದ್ಯಾ ಅಂದಾಗ, ಹೌದು ನಾನು ಸುಳ್ಳು ಹೇಳ್ಬಿಟ್ಟೆ ಅಮ್ಮ, ನಿನ್ಗೋಸ್ಕರ, ನೀನು ಅಪ್ಪ ದೂರ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ನಾನು ಅವತ್ತು ಹುಷಾರಿಲ್ದೇ ಇರುವಾಗ ತಲೆ ಸುತ್ತ ಬಿದ್ಬಿಟ್ಟೆ. ಆದರೆ ಅದು ಆಡಿದ್ದೆಲ್ಲ ನಾಟಕ. ನಾನು ಆ ರೀತಿ ಆಡಿದ್ರೆ ಅಪ್ಪ ನಿನ್ನನ್ನು ಬಿಟ್ಟು ಹೋಗೋದಿಲ್ಲ, ನೀನು ಅಪ್ಪ ಚೆನ್ನಾಗಿರ್ತೀರಾ, ನಾವು ಶೇರ್ ಆಗೋದಿಲ್ಲ ಅಂತ ನಾನು ಈ ರೀತಿ ಮಾಡಿಬಿಟ್ಟೆ ಅಮ್ಮ. ಇನ್ಯಾವುದೇ ಉದ್ದೇಶ ಇಲ್ಲ, ನನಗೆ ಎಲ್ಲರೂ ಕೂಡ ಜೊತೆ ಇರಬೇಕು, ಎಲ್ಲರೂ ಕೂಡ ದೂರ ಆಗೋದು ನನಗಿಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಕಣ್ಣೀರು ಬರ್ತದೆ. ನಂತರ ಆ ಕಡೆ ಸುಂದ್ರಿ ಮುಖಾಂತರ ಈ ಒಂದು ವಿಶ್ವ ಪೂಜಾಗೂ ಕೂಡ ಗೊತ್ತಾಗುತ್ತೆ. ಗುಂಡಣ್ಣ ಎಲ್ಲಿ ಸತ್ಯ ಹೇಳ್ಬಿಟ್ರೆ ಅಂತ ಓಡಿ ಬರ್ತಾಳೆ. ನಂತರ ತನ್ವಿ ಅಡ್ಡ ಬರ್ತಾಳೆ. ಏನಾಯ್ತು ಚಿಕ್ಕಿ ಏನು ಅಂದಾಗ ಈ ರೀತಿ ಗುಂಡಣ್ಣಂಗೆ ಹೆದರ್ಸಿದಾಳೆ. ಹೆದರ್ಸಿರೋದ್ರಿಂದ ಈ ಕಡೆ ಗುಂಡಣ್ಣ ಸತ್ಯ ಹೇಳ್ತೀನಿ ಅಂತ ಮುಂದಾಗ್ತಿದ್ದಾನೆ. ಯಾವುದೇ ಕಾರಣಕ್ಕೂ ಕೂಡ ಈ ವಿಷಯ ಅಕ್ಕಂಗೆ ಗೊತ್ತಾಗ್ಬಾರ್ದು, ಅವನು ಹೇಳೋಕ್ಕೂ ಮುನ್ನ ಅದನ್ನ ತಡಿಬೇಕು. ಅವತ್ತು ಅವನು ನಾಟಕಕ್ಕೆ ಪ್ರಜ್ಞೆ ತಬ್ಬಿದ್ದಿದ್ದು ಅಂತ ಹೇಳ್ತಿದ್ದಾಗ ಇದನ್ನ ಕೇಳಿಸ್ಕೊಂಡ್ಬಿಡ್ತಾನೆ ತಾಂಡವ್. ಹಾಗಾದ್ರೆ ಅವತ್ತು ಶ್ರೇಷ್ಠ ಹೇಳುದು ನಿಜ. ಅವತ್ತು ಶ್ರೇಷ್ಠ ಬಂದು ನಿನ್ ಮಗ ಮನೆಯವರೆಲ್ಲ ನಾಟಕ ಮಾಡ್ತಿದ್ದಾರೆ, ನಿನ್ ಮಗ ಆರೋಗ್ಯವಾಗಿದ್ದಾನೆ, ಯಾವುದೇ ರೀತಿಲೂ ಕೂಡ ಅವನ ಆರೋಗ್ಯ ಹದಗೆಟ್ಟಿಲ್ಲ, ಅದನ್ನ ಯೂಸ್ ಮಾಡ್ಕೊಂಡು ನಿನ್ನನ್ನ ಈ ಮನೇಲೇ ಉಳಿಸ್ಕೋಬೇಕು ಅಂತ ಪ್ರಯತ್ನ ಮಾಡಿದ್ರು ಅಂತ ಹೇಳಿದ್ದೆಲ್ಲ ನಿಜ. ನಾನೇ ತಪ್ಪು ಮಾಡ್ಬಿಟ್ಟ, ಇವ್ರಿಗೆಲ್ಲ ಕೂಡ ಕಾದಿದೆ, ಸರಿಯಾಗಿ ಇವ್ರಿಗೆಲ್ಲ ಮಾಡ್ತೀನಿ ಅಂತ ಅನ್ಕೊಂಡಿದ್ದೆ. ಕೆಳಗಡೆ ಫುಲ್ ಸಿಟ್ಟಲ್ಲಿ ಬಂದು ಕುತ್ಕೋತಾನೆ. ಶ್ರೇಷ್ಠಗೆ ಮೆಸೇಜ್ ಮಾಡ್ಬಿಟ್ಟು ಆ ಕಡೆ ಶ್ರೇಷ್ಠ ಅಂತೂ ಮೆಸೇಜ್ ಬರುತ್ತೆ, ನೋಡ್ತಿದ್ದಾಗೆ ಫುಲ್ ಖುಷಿ ಆಗ್ಬಿಡ್ತಾಳೆ. ನೀನ್ ಹೇಳಿದ್ದು ನಿಜ ಹನಿ, ಈ ಮನೇಲಿ ಎಲ್ಲರೂ ಕೂಡ ನಾಟಕ ಮಾಡ್ತಾರೆ, ಆ ತನ್ಮಯ್ಗೆ ಏನೂ ಕೂಡ ಹುಷಾರಿಲ್ಲ ಅನ್ನುವಾಗಿಲ್ಲ, ಅವ್ನು ಚೆನ್ನಾಗೇ ಇದ್ದಾನೆ, ಆದ್ರೂ ಕೂಡ ನಾಟಕ ಮಾಡಿದ್ರು. ನೀನ್ ಅವತ್ತು ಹೇಳಿದ್ದು ನಿಜಾನೇ ಹನಿ, ಎಲ್ಲ ಕೂಡ ನನಗೆ ಗೊತ್ತಾಯ್ತು ಅಂತ ಈ ವಿಷಯ ಕೇಳಿದ ಶ್ರೇಷ್ಠಗೆ ಖುಷಿ ಆಗ್ಬಿಡುತ್ತೆ. ಫೈನಲಿ ಎಲ್ಲ ಕೂಡ ಸರಿ ಹೋಯ್ತು. ತಾಂಡವ್ಗೆ ಎಲ್ಲ ವಿಷಯ ಕೂಡ ಗೊತ್ತಾಯ್ತು, ನಾನು ಅನ್ಕೊಂಡಾಗ ಆಯ್ತು ಅಂತ ಹೇಳ್ತಿದ್ರೆ ಈ ಕಡೆ ಸುಂದ್ರಿ ಅವರು ಶಾಕ್ ಆಗ್ತಿದ್ದಾರೆ, ಏನಿದು ಫೈನಲಿ ಇವಳು ಅನ್ಕೊಂಡಾಗೆ ಆಯ್ತು ಅಂತ. ನಂತರ ಆ ಮಕ್ಳುಗಳು ನನ್ ಜೀವನದಲ್ಲಿ ಆಟ ಆಡ್ತವ ನೋಡ್ತಾ ಇರಿ, ಮುಂದೆ ಆ ಮಕ್ಳುಗಳನ್ನ ಹೇಗೆ ಮನೆಯಿಂದ ಹೊರಗಡೆ ಹಾಕಿ ತಾಂಡವ್ ಲೈಫಿಂದ ಆಚೆ ಹಾಕ್ತೀನಿ ಅಂತ ಹೇಳ್ತಿದ್ದಾಗ ಈ ಕಡೆ ಸುಂದ್ರಿ ಅವರು ತಿರುಗ್ ಬಿದ್ದಿದ್ದಾರೆ. ಓ ಮೈ ಗಾಡ್, ಶ್ರೇಷ್ಠ ಕೆನ್ನೆಗೆ ಬಾರಿಸ್ತಾರೆ. ಏ ಎಷ್ಟೇ ಧೈರ್ಯ ನನಗೆ, ನನ್ ಕೆನ್ನೆಗೆ ಬಾರಿಸ್ತಿದ್ಯಾ ಅಂತ ಶ್ರೇಷ್ಠ ಕೇಳ್ತಿದ್ದಾಗೆ ಕೈ ಹಿಡಿದು ಹಿಂದೆಯಿಂದ ಹಾಗೆ ಲಾಕ್ ಮಾಡಿ ಕೈಯನ್ನ ನುಲಿಸ್ತಿದ್ದಾರೆ. ಏನದು ದೆವ್ವ ಗಿವ್ವ ಭೂತ ಮೆಟ್ಕೊಂಡ್ಬಿಡ್ತಾ ಸುಂದ್ರಿ ಅವ್ರಿಗೆ ಅನ್ನಿಸ್ತದ. ಯಾಕಂದ್ರೆ ಇಷ್ಟು ದಿನ ನಾಟಕ ಮಾಡ್ತಾ ಇದ್ರು, ಆದ್ರೂ ಕೂಡ ಇವತ್ತು ಯಾಕೆ ತಿರುಗ್ ಬಿದ್ರು ಅಂತ ಅಂದ್ರೆ ಅವ್ರಿಗೂ ಕೂಡ ಮನುಷ್ಯತ್ವ ಇರತ್ತ. ಈ ರೀತಿ ಕಂಡೋರ್ ಮನೆ ಗಂಡ್ಮಕ್ಳ ಮೇಲೆ ಕಣ್ಣು ಹಾಕಿ ಅವ್ರ ಫ್ಯಾಮಿಲಿನೇ ದೂರ ಮಾಡ್ತೀನಿ ಅಂತ ಹೇಳಿ, ಅದ್ರಲ್ಲೂ ಮಕ್ಳ ಲೈಫಲ್ಲಿ ಅವ್ರನ್ನ ದಬ್ತೀನಿ ಅಂತ ಹೇಳಿದ್ದು ಎಷ್ಟೇ ಆದ್ರೂ ಕೂಡ ಹೆಣ್ಣು ಮಗಳ ಮನಸ್ಸನ್ನ ಹೊಂದಿರತಕ್ಕಂಥ ಸುಂದ್ರಿ ಅವ್ರಿಗೆ ನಾಟಕ, ಅದಕ್ಕೋಸ್ಕರನೇ ಈ ರೀತಿ ಮಾಡ್ತಿದ್ದಾರೆ ಅಂತ ಅನ್ನಿಸ್ತದೆ. ಬಿಡು ಅಂತ ಹೇಳಿದ್ರು ಕೂಡ ಕೈನ ಬಿಡ್ತಾ ಇಲ್ಲ ಸುಂದ್ರಿ ಅವರು. ನಂತರ ಈ ಕಡೆ ತಾಂಡವ್ ಕೂಗ್ತಿದ್ದಾನೆ ಕೂಗ್ತಿದ್ದಾನೆ. ಅಷ್ಟರಲ್ಲಿ ಈ ಕಡೆ ಪೂಜಾ ಕೂಡ ಬಂದು ಗುಂಡಣ್ಣ ಅಂತ ಹೇಳಿ ಮಾತಾಡ್ತಿರುವ ಅಷ್ಟರಲ್ಲಿ ಈ ಕಡೆ ಏ ತನ್ಮಯ್ ಮೊದಲು ಕೆಳಗಡೆ ಬಾ ಅಂತ ಹೇಳಿ ಕಿರಿಚ್ತಿದ್ದಾಗ ಏನಾಯ್ತು ಏನು ಅಂತ ಗಾಬರಿ ಆಗ್ತಿದ್ದಾಗೆ. ಜೊತೆಗೆ ಈ ಕಡೆ ತನ್ಮಯ್ ಅಂತೂ ಹೆದ್ರೋಗಿದ್ದಾನೆ, because ಅಪ್ಪಂಗೇನಾದ್ರೂ ವಿಷಯ ಗೊತ್ತಿತ್ತ ಆಗ್ಬಿಡ್ತಾ ಏನು ಅಂತ. ತಕ್ಷಣ ಈ ಕಡೆ ಎಲ್ಲರೂ ಕೂಡ ಕೆಳಗಡೆ ಬರ್ತಾರೆ. ಏನೋ ಯಾಕೆ ರೀತಿ ಕಿರ್ಚ್ಕೋತಿದ್ಯಾ, ಏನಾಯ್ತು ನಿನ್ಗೆ ಅಂತ ಕುಸುಮ ಮತ್ತೆ ಧರ್ಮ ಅಂಕಲ್ ಕೇಳ್ತಿದ್ರೆ, ಏನ ನಾನು ನಿಮ್ಗೆಲ್ಲ ಒಂದು ಸ್ಟೋರಿ ಹೇಳ್ತೀನಿ, ಆ ಸ್ಟೋರಿ ಮುಖಾಂತರ ಏನು ಹೇಳೋಕೆ ಟ್ರೈ ಮಾಡ್ತೀನಿ ಅಂದಾಗ ಕಂಡೋರ್ ಸ್ಟೋರಿ ಎಲ್ಲ ನಮಗೆ ಬೇಕಾಗಿಲ್ಲ ಅಂದಾಗ, ಅಯ್ಯೋ ಅದು ಈ ಸಿಚುವೇಶನ್ಗೆ ತುಂಬಾ ಚೆನ್ನಾಗಿ ಆಪ್ಟ್ ಆಗಿ ಸೂಟ್ ಆಗುತ್ತೆ ಅಂತ ಹೇಳ್ತಾರೆ. ಏನು ಅಂತದಾಗೆ ಒಂದು ಹುಡುಗ ಇದ್ದ, ಅವನು ತನ್ಮಯಷ್ಟು ಈಜವನಾಗಿದ್ದ. ಅವನು ಚಿಕ್ಕದ್ರಲ್ಲೇ ಕಳ್ತನ ಕಲ್ತ. ಒಂದಿನ ಆಪಲ್ ಕದ್ದ, ಆದ್ರೆ ಅಮ್ಮ ಅದನ್ನ ತಪ್ಪು ಅಂತ ಹೇಳಲೇ ಇಲ್ಲ. ಮತ್ತಿನ್ನೊಂದು ಕದಿ ಅಂದ್ಲು, ಹಾಗೆ ಪದೇ ಪದೇ ಹೇಳ್ತಾನೆ ಇದ್ಲು. ಅದ್ರಿಂದ ಅವನು ಆಪಲ್ ಕಳ್ಳ ಆದ, ಬಾಸ್ಕೆಟ್ ತುಂಬಾ ಕದಿಯೋಕ್ ಶುರು ಮಾಡ್ದ. ಜೊತೆಗೆ ಇದೇ ರೀತಿ ಅಮ್ಮ ಸುಳ್ಳು ಹೇಳೋದನ್ನ ತಡಿಬೇಕಿತ್ತು, ಮೋಸ ಮಾಡೋದನ್ನ, ಕಳ್ತನ ಮಾಡೋದನ್ನ ಬುದ್ಧಿ ಹೇಳಿ ತಡಿಬೇಕಿತ್ತು. ಬಟ್ ಅವಳು ಹಾಗೆ ಮಾಡ್ಲಿಲ್ಲ, ಅದಕ್ಕೆ ಪ್ರೋತ್ಸಾಹನ ಕೊಟ್ಲು ಅಂತ ಹೇಳ್ತಿದ್ದಾರೆ. ಜೊತೆಗೆ ಒಂದು ದಿನ ದೊಡ್ಡ ಕಳ್ಳನೇ ಆಗ್ಬಿಟ್ಟ, ಪಿಕ್ ಪಾಕೆಟ್ ಮಾಡ್ದ, ಕೊಲೆ ಮಾಡ್ದ, ದೊಡ್ಡ ಕಲ್ಪ್ರಿಟ್ ಆದ ಅಂತ ಎಲ್ಲ ಹೇಳ್ತಿದ್ದಾರೆ. ಜೊತೆಗೆ ಯಾಕೆ ಇದನ್ನೆಲ್ಲ ಹೇಳ್ತಿದ್ರ ಅಂತ ಭಾಗ್ಯ ಕೇಳ್ತಿದ್ದಾಗೆ, ಅತಿ ಅಮ್ಮ ಯಾರು ಅಂತ ಗೊತ್ತಾ, ಅದು ನೀನೇನೆ ಅಂತ ಹೇಳ್ಬಿಡ್ತಾರೆ. ತಕ್ಷಣ ಎಲ್ರಿಗೂ ಕೂಡ ಶಾಕ್ ಆಗತ್ತೆ. ತನ್ಮಯ್ ಅಂತೂ ಹೆದ್ರೋಗ್ತಿದ್ದಾನೆ. ಆ ಹುಡುಗ ಯಾರು ಅಂತ ಗೊತ್ತಾ, ಈ ನನ್ನ ಮಗ ತನ್ಮಯ ಅಂತ ಹೇಳ್ತಾರೆ. ಈ ಕಡೆ ಏನ್ ಮಾತಾಡ್ತಿದ್ರ ನೀವು ಅಂತ ಹೇಳಿ ತಾಂಡವ್ಗೆ ಅಮ್ಮ ಕೇಳ್ತಿದ್ರೆ, ಸರಿಯಾಗಿ ಮಾತಾಡ್ತಿದ್ದೀನಮ್ಮ, ಅದ್ರಲ್ಲಿ ಇದ್ನಲ್ವಾ ಅಮ್ಮ, ಮಗ ತಪ್ಪು ಮಾಡ್ದಾಗ ಸುಳ್ಳು ಹೇಳ್ದಾಗ ಬುದ್ಧಿ ಹೇಳ್ದೆ, ಹಾಗೆ ನಿನ್ ಸೊಸೆ ಕೂಡ ಮಗ ತಪ್ಪು ಮಾಡ್ದಾಗ ಸುಳ್ಳು ಹೇಳ್ದಾಗ ಬುದ್ಧಿ ಹೇಳ್ದೆ ಅದನ್ನ ಪ್ರೋತ್ಸಾಹಿಸ್ತಿದ್ದಾಳೆ ಅಂತ ಹೇಳ್ತಿದ್ದಾರೆ. ಯಾಕೆ ಇವಳು ಗೊತ್ತಿಲ್ವಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಗೊತ್ತಾಗ್ಬಿಡುತ್ತೆ ಭಾಗ್ಯಗೆ ಏನ್ ವಿಷಯ ಅಂತ. ಅಷ್ಟ್ರಲ್ಲಿ ಈ ಕಡೆ ಯಾಕೋ ಸುಳ್ಳು ಹೇಳ್ದೆ, ಈ ಚಿಕ್ಕ ಏಜಲ್ಲಿ ಎಷ್ಟು ಧೈರ್ಯ ಇರ್ಬೇಕು ನಿನ್ಗೆ, ಸುಳ್ಳು ಹೇಳಿ ನನ್ನ ಮುಂದೆನೆ ನಾಟಕ ಮಾಡ್ತೀಯಲ್ಲ, ಅಪ್ಪನ ಹತ್ರನೇ ಸುಳ್ಳು ಹೇಳ್ತೀಯ ನೀನು ಅಂತ ಹೇಳಿ ಹೊಡೆದು ಹೊಡೆದು ಬಿಸಾಕ್ತಿದ್ದಾರೆ. ಎಲ್ರಿಗೂ ಕೂಡ ಗಾಬರಿ ಆಗ್ತದೆ. ಇನ್ನೇನು ಇನ್ನೊಂದು ಹೊಡಿಬೇಕು ಅಷ್ಟರಲ್ಲಿ ಭಾಗ್ಯ ಬಂದು ಕೈಯನ್ನ ಇಟ್ಕೋತಾಳೆ. ಏನ್ ಕೈ ಇಟ್ಕೊಂಡಿದ್ಯಾ, ಯಾಕೆ ಏನ್ ಮಾಡಿರೋ ಕೆಟ್ಟ ಕೆಲ್ಸ ಅದನ್ನು ಕೂಡ ಸಮರ್ಥನೆ ಮಾಡ್ಕೋತಿದ್ಯಾ? ಅಮ್ಮ ಆಗಿ ಮಗ ತಪ್ಪಾದಲ್ಲಿ ಹೋಗ್ತಿದ್ದಾನೆ ಅಂತ ಗೊತ್ತಾಗ್ತಿದ್ದಾಗೆ ಅದನ್ನ ತಿದ್ದಬೇಕು, ಬುದ್ಧಿ ಹೇಳ್ಬೇಕು ಅನ್ನೋದಿಲ್ದೆ ಅವನಿಗೆ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ಯಾ ಅಂತ ಹೇಳಿ ಮಾತಾಡ್ತಿದ್ರೆ ಈ ಕಡೆ ಭಾಗ್ಯ ಅದು ನನ್ಗೆ ಈಗಷ್ಟೇ ಗೊತ್ತಾಗಿದ್ದು ಅಂತ ಹೇಳೋಕೆ ಟ್ರೈ ಮಾಡಿದ್ರು ಕೂಡ ತಾಂಡವ್ ಅದಕ್ಕೆ ಅವಕಾಶನೇ ಮಾಡ್ಕೊಡುವುದಿಲ್ಲ. ಈ ಕಡೆ ಭಾಗ್ಯ ಪೂಜಾಗೆ ಭಾವಂಗೆ ವಿಷಯ ಎಲ್ಲ ಗೊತ್ತಾಗೋಯ್ತಾ ಅಂತ ಪ್ಯಾನಿಕ್ ಆಗ್ತಿದ್ರೆ ಈ ಕಡೆ ಕುಸುಮ ಅವರು ಗಾಬರಿಯಿಂದ ಮಗನೇ ನೋಡ್ತಿದ್ದಾರೆ. ನಂತರ ನಿನ್ಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಕೂಡ ಇಲ್ಲ, ನೀನು ಒಂದು ಹೆಣ್ಣ, ನೀನು ಒಂದು ಅಮ್ಮನ, ಮಗನ ಸರಿಯಾದ ಹಾದಿಗೆ ತರೋಕು ಆಗ್ದಿರೋ ವೇಸ್ಟ್ ನೀನು ಅಂತ ಹೇಳಿ, ನಾಲಾಯಕ್ಕು ಮಾನ ಮರ್ಯಾದೆ ಇಲ್ಲ ಹಾಗೆ ಹೀಗೆ ಅಂತ ಹೇಳಿ ಮಾತಾಡ್ತಿದ್ದಾರೆ. ಆಗ ಕುಸುಮ ಅವರು ತಿರುಗಿ ಬೀಳ್ತಾರೆ. ಏನ್ ಮಾತಾಡ್ತಿದ್ಯಾ, ಒಂದು ತಾಯಿಗೆ ಮಗನ ಸರಿಯಾಗಿ ಬೆಳೆಸ್ಲಿಲ್ಲ ಅಂದ್ರೆ ನಾನು ಕೂಡ ಇರ್ಬೋದು, ನಾನು ಕೂಡ ಅಮ್ಮನೇ ಅಲ್ವಾ, ನನಗೂ ಕೂಡ ಹೇಳು. ಜೊತೆಗೆ ನೀನ್ ಒಂದ್ ಮಾತಾಡ್ದೆ ಅಲ್ವಾ, ನಾಲಾಯಕ್ ಅಮ್ಮ ಎಲ್ಲಾ ವಿಷಯ ಗೊತ್ತಿದ್ದು ಅವಳು ಹೇಳಲಿಲ್ಲ ಅಂತ. ನಿಜ ಹೇಳ್ಬೇಕು ಅಂದ್ರೆ ವಿಷಯ ಗೊತ್ತಿದ್ದು ನನ್ಗೆ, ನನ್ಗೂ ಕೂಡ ಗೊತ್ತಿತ್ತು ತನ್ಮಯ ನಾಟಕ ಮಾಡ್ತಿದ್ದ ಅಂತ, ಅವತ್ತೇ ಗೊತ್ತಾಯ್ತು. ಜೊತೆಗೆ ಈ ಕಡೆ ಧರ್ಮ ಅಂಕಲ್, ಸುನಂದ್ ಅವರು, ಪೂಜೆ ಎಲ್ರೂ ಕೂಡ ನಮಗೂ ಗೊತ್ತಿತ್ತು, ತನ್ವಿ ನನ್ಗೂ ಗೊತ್ತಿತ್ತು ಅಂತಾರೆ. ಇದನ್ನೆಲ್ಲ ಕೇಳಿದ್ದೆ ತಾಂಡವ್ಗೆ ಶಾಕ್ ಆಗ್ತದ. ಆದ್ರೂ ಕೂಡ ನಾನ್ ಸುಮ್ನಿದ್ದೆ, ಅವತ್ತೇ ಗೊತ್ತಿದ್ರು ಕೂಡ ನಾನು ಏನೂ ಹೇಳಲಿಲ್ಲ.
ಅಂತ ಹೇಳ್ತಾರೆ. ನಿಜ ಹೇಳ್ಬೇಕು ಅಂದ್ರೆ ಇಲ್ಲಿರೋರ್ ಎಲ್ರಿಗೂ ಕೂಡ ಅವತ್ತೇ ಗೊತ್ತಿತ್ತು ಅಂತ ಹೇಳ್ತಾರೆ. ಈ ಕಡೆ ಪೂಜಾ ಇದಕ್ಕೆ ತಾನೇ ಸ್ಕ್ರೀನ್ ಪ್ಲೇ ಎಲ್ಲ ಬರ್ದಿರೋದು, ನಾನೇ ಅದ್ರ ಡೈರೆಕ್ಟ್ರು, ನಾನೇ ಮೇನ್ ಪೂಲ್ ಅಂತ ಎಲ್ಲ ಕೂಡ ಹೇಳ್ತಾಳೆ. ಆದ್ರೆ ಇಲ್ಲಿ ಭಾಗ್ಯಗೆನೆ ಇವತ್ತು ಗೊತ್ತಾಗಿರೋದು. ಭಾಗ್ಯ ಬಿಟ್ಟು ಎಲ್ರಿಗೂ ಕೂಡ ಈ ವಿಷಯ ಗೊತ್ತಿತ್ತು ಮೊದ್ಲೇ. ಅಂದ್ಮೇಲೆ ನೀನ್ ನನ್ಗೂ ಕೂಡ ಬೈಬೇಕಲ್ವಾ, ವೇಸ್ಟ್ ಬಾಡಿ ಹಾಗೆ ಹೀಗೆ ನಾಲಾಯಕು ನೆಟ್ಟಿಗೆ ಬೆಳ್ಸೋಕ್ ಬರಲ್ಲ ಅಂತ. ಯಾಕಂದ್ರೆ ನಾನು ಒಂದು ಅಜ್ಜಿಯಾಗಿ ಅವತ್ತು ಸೋತೆ, ನಾನು ಕೂಡ ಅಜ್ಜಿಯಾಗಿ ಅವತ್ತು ಹೇಳಲಿಲ್ಲ ತಪ್ಪು ಮಾಡ್ದೆ ಬೇಡ ಅಂತ. ಅಂದಮೇಲೆ ನೀನು ನನಗೂ ಕೂಡ ಬೈಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವಂತೂ ಬಿಗ್ ಶಾಕ್ಗೆ ಒಳಗಾಗಿದ್ದಾರೆ.
ಈ ಕಡೆ ಯಾರು ಎಷ್ಟೇ ಹೇಳಿದ್ರು ಕೂಡ ತಾಂಡವ್ಗೆ ಯಾವ ಮಾತುಗಳು ಕೂಡ ಕಿವಿಗೆ ಹೋಗ್ತಿಲ್ಲ. ಅಪ್ಪ ಅಮ್ಮ ಕೂಡ ಹೇಳ್ತಿದ್ದಾರೆ, ಇದೆಲ್ಲ ನಿಮ್ ಒಳ್ಳೇದಕ್ಕೋಸ್ಕರ ಮಾಡಿದ್ದು, ಗಂಡ ಹೆಂಡತಿ ಚೆನ್ನಾಗಿರ್ಬೇಕು ಅಂತ. ಜೊತೆಗೆ ಮಕ್ಳುಗಳಿಗೆ ಅಪ್ಪ ಅಮ್ಮ ಬೇರೆ ಆಗೋದು ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರ ಇದನ್ನೆಲ್ಲ ಮಾಡಿದಾವೆ. ಅದಕ್ಕೆ ಯಾಕೆ ಇಷ್ಟು ಕೂಗಾ ಕೂಗಾಡ್ತಿದ್ಯಾ ತಾಂಡವ್, ಸುಮ್ಮನಿರು. ಮಕ್ಳುಗಳು ತಪ್ಪು ಮಾಡಿರ್ಬಹುದು, ಸುಳ್ಳು ಹೇಳಿರ್ಬಹುದು, ಆದ್ರೆ ಅದರಿಂದ ಇರೋ ಹಿಂದೆ ಉದ್ದೇಶ ಒಳ್ಳೇದೇ ತಾನೆ. ಅದಕ್ಕೆಲ್ಲ ಕ್ರಿಮಿನಲ್ ಹಾಗೆ ಹೇಗೆ ಅಲ್ಲ ಅಂತೆಲ್ಲ ಮಾತಾಡ್ಬೇಡ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಈ ಕಡೆ ತಾಂಡವ್, ಅಪ್ಪ ನೀವು ಹೇಳ್ತಿರೋದು ನಿಮಗೆ ಸರಿಯಾಗಿರಬಹುದು, ಆದ್ರೆ ನನಗದು ಸರಿಯಾಗಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಈ ಮಕ್ಳುಗಳು ನನ್ನ ಹತ್ರ ಸುಳ್ಳು ಹೇಳಿದ್ದಾರೆ, ನನ್ನ ಮಕ್ಕಳು ನನ್ನ ಹತ್ರ ಸುಳ್ಳು ಹೇಳಿದ್ದಾರೆ, ನೀವೆಲ್ಲರೂ ಕೂಡ ಇಲ್ಲೇ ಇದ್ದೀರಾ, ಸರಿ ಈಗ ನಾನು ಕೂಡ ಒಂದು ತೀರ್ಮಾನ ಮಾಡಬಿಟ್ಟಿದ್ದೀನಿ, ಅದನ್ನ ನೀವೆಲ್ಲರೂ ಮುಂದೆ ಕೂಡ ಹೇಳ್ಬಿಡ್ತೀನಿ ಅಂತ ಹೇಳಿ ಮಕ್ಳುಗಳನ್ನ ತನ್ನ ಮುಂದೆ ಕರೆಸಿ, ನೋಡಿ ಮಕ್ಕಳ, ನಿಮ್ಮ ಅಪ್ಪ ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿ ನಿಮ್ಗೆ ಎಷ್ಟೆಲ್ಲ ಮಾಡಿದ್ರು, ನಿಮಗೆ ನಿಮ್ಮಮ್ಮ ಮನೆಗೆ ಬರ್ಬೇಕಿತ್ತಲ್ವಾ, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ರಲ್ವಾ, ಅದ್ರರ್ಥ ನಿಮಗೆ ನನಗಿಂತ ನಿಮ್ಮಮ್ಮನೇ ಹೆಚ್ಚಾಗ್ಬಿಟ್ಲಲ್ವಾ, ನಿಮಗೋಸ್ಕರ ನಾನು ಡಿವೋರ್ಸ್ ಬೇಡ ಅಂತ ಹೇಳಿ ಹೋಲ್ಡ್ ಮಾಡಿದೆ. ಆದರೆ ಇವಾಗ ನಾನು ಒಂದು ಡಿಸೈಡ್ ಮಾಡಿದ್ದೀನಿ, ನಾನು ನಿಮ್ಮಮ್ಮ ಇಬ್ಬರು ಕೂಡ ಸಪ್ರೇಟ್ ಆಗ್ತಿದ್ದೀವಿ, ಮತ್ತೆ ನಾನು ನಿಮ್ಮಮ್ಮಂಗೆ ಡಿವೋರ್ಸ್ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಡ್ತಾರೆ. ಮಾತನ್ನು ಕೇಳಿದೆ ಕುಸುಮ, ಸುನಂದ, ಮಕ್ಕಳು ಎಲ್ಲರೂ ಕೂಡ ಬಿಗ್ ಶಾಕ್ ಆಗ್ತಿದ್ದಾರೆ. ಭಾಗ್ಯ ಅಂತೂ ಶಾಕ್ಗೆ ಒಳಗಾಗ್ತಿದ್ದಾರೆ. ಈ ಕಡೆ ಇನ್ನು ಈ ನಿಮ್ಮಮ್ಮ ಈ ಮನೇಲಿ ಇರೋದಿಲ್ಲ, ಈಗಲೇ ನಿಮ್ಮಮ್ಮ ಈ ಮನೆಯಿಂದ ಆಚೆ ಹೋಗ್ತಿದ್ದಾಳೆ, ನಾನು ನಿಮ್ಮಮ್ಮಗೆ ಡಿವೋರ್ಸ್ ಕೊಡ್ತಿದ್ದೀನಿ ಅಂತ ಮಕ್ಳುಗಳು ರಿಕ್ವೆಸ್ಟ್ ಮಾಡ್ಕೋತಿದ್ರು ಕೂಡ ಇಲ್ಲಿ ತಾಂಡವ್ಗೆ ಯಾವ ರಿಕ್ವೆಸ್ಟ್ಗಳು ಕೂಡ ಕಿವಿಗೆ ಹೋಗ್ತಾನೆ ಇಲ್ಲ, ತಾನು ಅನ್ಕೊಂಡಿದ್ದೆ ಸರಿ ಅಂತ ಹೇಳಿ ಸಾಧಿಸ್ತಾ ಇದ್ದಾರೆ.
ಎಲ್ಲ ಇಷ್ಟು ದಿನ ನಿಮಗೋಸ್ಕರನೇ ಸುಮ್ಮನೆ ಇದ್ದಿದ್ದು, ಆದರೆ ಇನ್ಮುಂದೆ ಸುಮ್ಮನೆ ಇರೋದ್ರಲ್ಲಿ ಯಾವುದೇ ರೀತಿ ಅರ್ಥ ಕೂಡ ಇಲ್ಲ. ನಾನು ನಿರ್ಧಾರನ ಬದಲಾಯಿಸೋದು ಕೂಡ ಇಲ್ಲ. ಇನ್ಮುಂದೆ ನಾನು ನಿಮ್ಮ ಅಮ್ಮಂಗೆ ಡಿವೋರ್ಸ್ ಕೊಡ್ತಾ ಇದ್ದೀನಿ, ನಿಮ್ಮ ಅಮ್ಮ ನಾನು ಇಬ್ಬರು ಕೂಡ ಸಪ್ರೇಟ್ ಆಗ್ತಿದ್ದೀವಿ ಅಂತ ಹೇಳ್ತಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್.